ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಮಕರ ರಾಶಿಯವರ ಬಗ್ಗೆ ಈ ಒಂದು 2025 ಮೇ ತಿಂಗಳ ನಂತರ ಆಗ್ತಕ್ಕಂಥ ಅವರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವ ರೀತಿ ಬದಲಾವಣೆ ಆಗುತ್ತೆ, ಯಾವೆಲ್ಲ ಫಲಗಳು ಸಿಗುತ್ತೆ ಅನ್ನುವ ಒಂದು ವಿಚಾರವನ್ನು ತಿಳ್ಕೊಳ್ಳೋಣ. ಪ್ರಾರಂಭದಲ್ಲಿ ಈ ಮಕರ ರಾಶಿಯವರಿಗೆ ಇರ್ತಕ್ಕಂಥ ಸಾಡೆ ಸಾತಿ ಅಂತಕ್ಕಂಥ ಒಂದು ಪ್ರಭಾವ ಮಾರ್ಚ್ ತಿಂಗಳಲ್ಲಿ ಕೊನೆಯಾಗಿದೆ. ಮಾರ್ಚ್ ತಿಂಗಳ ಮುಂದಿನ ತಿಂಗಳ ಏಪ್ರಿಲಿಂದ ಅವರಿಗೆ ಒಳ್ಳೆಯ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ನೆಮ್ಮದಿಯ ಒಂದು ವಾತಾವರಣ ಸಿಗುತ್ತೆ ಅಂತೇಳಿ ನಾವು ಹಿಂದೆಯೇ ಭಾಳಷ್ಟು ವಿಚಾರವನ್ನು ವಿಡಿಯೋಗಳಲ್ಲಿ ಹೇಳಿದ್ದೀವಿ. ಅದೇ ರೀತಿ ಈ ಒಂದು ಮಕರ ರಾಶಿಯವರಿಗೆ ಒಂದು ಆರೋಗ್ಯದ ವಿಚಾರ ಆಗಿರ್ಬೋದು, ಮತ್ತು ಆರ್ಥಿಕವಾಗಿ ಹಣದ ವಿಚಾರ ಆಗಿರ್ಬೋದು, ಯಾವೆಲ್ಲ ಉತ್ತಮವಾಗಿರುತ್ತೆ ಅಂತೇಳಿ ಅದರ ಬಗ್ಗೆ ನಾವು ಇಂದ ವಿಚಾರವನ್ನು ನೋಡೋಣ. ಈ ಒಂದು ಮೇ ತಿಂಗಳಲ್ಲಿ ಕೆಲವೊಂದು ಗ್ರಹಗಳ ಬದಲಾವಣೆಯಿಂದ ಮಕರ ರಾಶಿಯವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಆರ್ಥಿಕವಾಗಿ ಲಾಭವನ್ನು ತಂದುಕೊಡ್ತಕ್ಕಂಥ ದಿನಗಳು ಈ ಮೇ 15 ನಂತರ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಶನಿಯ ಒಂದು ಸಾಡೆ ಸಾತಿಯಿಂದ ಮುಕ್ತಿಯನ್ನು ಈ ಮಕರ ರಾಶಿಯವರು ಆಚೆ ಬಂದಿದ್ದಾರೆ. ಮುಂದೆ ಇರ್ತಕ್ಕಂಥ ಲಾಭ ಅಂದರೆ ಒಳ್ಳೆಯ ಲಾಭ ಸಿಗ್ತಕ್ಕಂಥ ದಿನಗಳು ಇಲ್ಲಿಂದ ಅವರಿಗೆ ಪ್ರಾರಂಭ ಅಂತೇಳಿ ಹೇಳ್ಬೋದು. ಈ ಮಕರ ರಾಶಿಯವರ ಆಟ ಅಂತೇನು ಹೇಳ್ತೀವಿ, ಇಲ್ಲಿಂದ ಪ್ರಾರಂಭ ಆಗ್ತಕ್ಕಂಥದ್ದು ನಾವಿನ್ನು ನೋಡ್ಬೋದು. ಶನಿ ಮೀನರಾಶಿಯಲ್ಲಿ ಇರುವ ಒಂದು ಕಾರಣದಿಂದ ಮತ್ತು ಅದೇ ಮನೆಯಲ್ಲಿ ರಾಹು ಒಂದು ಇರೋದು, ಮತ್ತು ಜೊತೆಯಲ್ಲಿ ಬುಧ ಶುಕ್ರರ ಒಂದು ಸೇರುವಿಕೆಯಿಂದ ಈ ಮಕರ ರಾಶಿಯವರಿಗೆ ಒಳ್ಳೆಯ ಲಾಭವನ್ನು ತಂದುಕೊಡ್ತಕ್ಕಂಥ ದಿನಗಳು ಮೇ 14ರ ನಂತರ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಮೀನರಾಶಿಯಲ್ಲಿ ಶುಕ್ರನ ಜೊತೆ ಬುಧ ಇರ್ತಕ್ಕಂಥ ಒಂದು ಯೋಗ, ಲಕ್ಷ್ಮೀನಾರಾಯಣ ಯೋಗ ಅಂತ ಹೇಳ್ತೀವಿ, ಆ ರೀತಿಯ ಒಂದು ಲಾಭವನ್ನು ತಂದುಕೊಡ್ತಕ್ಕಂಥ ದಿನ ಇವರಿಗೆ ಆ ಒಂದು ಲಾಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಪ್ರಾರಂಭದಲ್ಲಿ ಇವರಿಗೆ ಗುರುಬಲ ಅಂತಕ್ಕಂಥದ್ದು ಬಂದರೂ ತಿರ್ಗಾ ಮಧ್ಯದಲ್ಲಿ ಹೋಗುತ್ತೆ, ತಿರ್ಗಾ ಕೊನೆಯಲ್ಲಿ ಬರುತ್ತೆ. ಆದರೂ ಶನಿ ಬಲ ಚೆನ್ನಾಗಿರೋದ್ರಿಂದ ಈ ಒಂದು ಮಕರ ರಾಶಿಯವರಿಗೆ ಸಾಡೆ ಸಾತಿಯಿಂದ ಮುಕ್ತಿಯನ್ನು ತಗೊಳ್ತಾರೆ. ಅದರ ಒಂದು ಫಲಗಳನ್ನು, ಒಳ್ಳೆಯ ಫಲಗಳನ್ನು ಈ ಮಕರ ರಾಶಿಯವರು ನೋಡ್ಬೋದು. ಯಾವ ರೀತಿ ಒಂದು ಫಲಗಳು ಸಿಗುತ್ತೆ ಅಂದರೆ, ಮಕರ ರಾಶಿಯವರಲ್ಲಿಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಬಂದಾಗ ಉತ್ತಮವಾಗಿರುತ್ತೆ ಅಂತೇಳಿ ಹೇಳ್ಬೋದು. ಉನ್ನತವಾದ ಒಂದು ಶಿಕ್ಷಣದ ಒಂದು ಯೋಗ ಫಲ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಮಕರ ರಾಶಿಯವರ ಒಂದು ನಾಲ್ಕನೇ ಮನೆಯಲ್ಲಿ ಉನ್ನತ ಶಿಕ್ಷಣವನ್ನು ನೋಡ್ಬೋದು. ಅಲ್ಲಿ ಪ್ರಸ್ತುತ ಮಕರ ರಾಶಿಯವರ ಒಂದು ಸ್ಥಾನವನ್ನು, ಶಿಕ್ಷಣವನ್ನು ನೋಡಿದಾಗ ವಿಶೇಷವಾಗಿರ್ತಕ್ಕಂಥ ಗ್ರಹಗಳ ಪ್ರಭಾವದಿಂದ ಒಳ್ಳೆಯ ಲಾಭ ಅಂತೇಳಿ ಹೇಳ್ತೇವೆ. ಅದೇ ರೀತಿ ಎರಡನೇ ಮನೆ ನಾವು ಗಮನವನ್ನು ಕೊಟ್ಟಾಗ ಅದಕ್ಕೂ ಸಂಬಂಧಪಟ್ಟ ಹಾಗೆ ವಿದ್ಯಾಸ್ಥಾನವಾಗಿರ್ತಕ್ಕಂಥ ಮನೆ, ಎರಡು ಮನೆಗಳು ತುಂಬ ಸುಸ್ಥಿತಿಯಲ್ಲಿ ಇರೋದ್ರಿಂದ ಶಿಕ್ಷಣದ ಒಂದು ವಿಚಾರವಾಗಿ ಅಪಾರವಾಗಿರ್ತಕ್ಕಂಥ ಒಂದು ವಿದ್ಯಾ ಪ್ರಾಪ್ತಿಯಾಗುತ್ತೆ ಅಂತೇಳಿ ಹೇಳ್ಬೋದು. ಉನ್ನತವಾದ ಶಿಕ್ಷಣ ಯಾರೆಲ್ಲ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅವರಿಗೆ ಉನ್ನತವಾದ ಶಿಕ್ಷಣ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ವ್ಯಾಪಾರಕ್ಕೆ ಬಂದಾಗ ಈ ಒಂದು ವೃತ್ತಿ ವ್ಯಾಪಾರದಲ್ಲಿ ಶನಿಯ ಬದಲಾವಣೆಯಿಂದ ಸಾಕಷ್ಟು ಶನಿ ಧನಾಧಿಪತಿಯಾಗಿರ್ತಕ್ಕಂಥ ಕಾರಣ, ಶನಿ ಮೂರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡೋ ಕಾರಣ ಒಂದು ಲಾಭ ಅಂತೇಳಿ ಹೇಳ್ಬೋದು. ಹಾಗಾಗಿ ಒಳ್ಳೆಯ ಲಾಭವನ್ನು ಈ ಮಕರ ರಾಶಿಯವರು ಮೇ 14 ನಂತರ ಪಡಿತಾರೆ ಅಂತೇಳಿ ಹೇಳ್ಬೋದು. ಮತ್ತು ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ವಿವಾಹಕ್ಕಾಗಿ ಕಾಯ್ತಾ ಇದ್ದಾರೆ ಮಕರ ರಾಶಿಯಲ್ಲಿ, ಅವರಿಗೆ ಒಳ್ಳೆಯ ಒಂದು ಪ್ರೇಮ ಫಲ ಅಂತೇನು ಹೇಳ್ತೀವಿ, ಪ್ರೇಮದ ಒಂದು ವಿಚಾರವನ್ನು ತಿಳಿಸ್ತಕ್ಕಂಥ ದಿನಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಅದೇ ರೀತಿಯ ಒಂದು ಪ್ರಸ್ತಾಪವನ್ನು ಮಾಡ್ತಕ್ಕಂಥ ಸಮಯ, ಅದಕ್ಕೆ ಒಪ್ಪಿಗೆಯೂ ಸಿಗ್ತಕ್ಕಂಥ ಒಂದು ಸಮಯ ಈ ಒಂದು ಮೇನಲ್ಲಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಯಾರೆಲ್ಲ ವಿವಾಹಕ್ಕಾಗಿ ಕಾಯ್ತಾ ಇದ್ದಾರೆ ಅವರೆಲ್ಲ ದಾಂಪತ್ಯ ಜೀವನಕ್ಕೆ ಕಾಲಿರ್ತಕ್ಕಂಥ ಒಂದು ಸಂದರ್ಭ ಈ ಮೇ 14 ನಂತರ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕುಟುಂಬದ ಒಂದು ವಿಚಾರದಲ್ಲಿ ಈ ಮಕರ ರಾಶಿಯವರಿಗೆ ಒಳ್ಳೆಯ ಲಾಭಗಳು ಅಂದರೆ ಮೇ ತಿಂಗಳಿನಿಂದ ದೂರವಾಗುತ್ತೆ ಅಂತೇಳಿ ಹೇಳ್ಬೋದು. ಹಿಂದೆ ಯಾವೆಲ್ಲ ಕಷ್ಟಗಳನ್ನು ಈ ಮಕರ ರಾಶಿಯವರು ಅನುಭವಿಸಿದ್ದಾರೆ ಆ ಕಷ್ಟಗಳಿಂದ ಮೇ 14 ನಂತರ ಖಂಡಿತವಾಗಿ ಆಚೆ ಬರ್ತಾರೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿರ್ತಕ್ಕಂಥ ಈ ಮಕರ ರಾಶಿಯವರ ಆಸ್ತಿ ವಿಚಾರವಾಗಿ ನಾವು ಬಂದಾಗ ಶನೇಶ್ವರ ಒಂದು ಸಾಡೆ ಸಾತಿಯಿಂದ ಮುಕ್ತಿಯಾಗಿರ್ತಕ್ಕಂಥ ಒಂದು ದಿನದಲ್ಲಿ ಇವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಶನೇಶ್ವರ ಪ್ರಸಾದ ವರ ಕೊಡ್ತಾನೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಈ ಮಕರ ರಾಶಿಯವರು ಮೇ 14ರ ನಂತರದಲ್ಲಿ ಖಚಿತವಾಗಿ ವಾಹನ ಅಥವಾ ಒಂದು ಆಸ್ತಿ ಅಂದರೆ ಮನೆ ಅಥವಾ ಸೈಟನ್ನು ತೆಗೆದುಕೊಳ್ತಕ್ಕಂಥದ್ದು ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಅದಕ್ಕೆ ಒಂದು ಸಮಯ ಅಂದರೆ ಈ 14 ನಂತರ ಉತ್ತಮವಾಗಿದೆ ಅಂತೇಳಿ ಹೇಳ್ಬೋದು. ವಾಹನವನ್ನು ಖರೀದಿ ಮಾಡಬಹುದು ಅಥವಾ ಮನೆ ಅಥವಾ ಸೈಟನ್ನು ಖರೀದಿ ಮಾಡ್ತಕ್ಕಂಥ ಸಂದರ್ಭ ಮೇ 14ರ ನಂತರ ಈ ಒಂದು ಮಕರ ರಾಶಿಯವರಿಗೆ ಖಂಡಿತವಾಗಿ ಆಗತ್ತೆ ಅಂತೇಳಿ ಹೇಳ್ಬೋದು. ಯಾವೆಲ್ಲ ಇಷ್ಟು ದಿನಗಳಿಂದ ಅವರ ಒಂದು ಭೂವ್ಯಾಜ್ಯಕ್ಕಾಗಿ ಅನೇಕ ಸಮಸ್ಯೆಗಳನ್ನು ನೋಡಿರ್ತಾರೆ. ಆ ಸಮಸ್ಯೆಗಳಿಂದ ಆಚೆ ಬರ್ತಕ್ಕಂಥ ಒಂದು ಸಂದರ್ಭವೂ ಸಹ ಈ ಮೇ ತಿಂಗಳಲ್ಲಿ ಆಗುತ್ತೆ ಅಂತೇಳಿ ಹೇಳ್ಬೋದು. ಆ ಒಂದು ವಿಚಾರವಾಗಿ ಒಂದು ಜೀವನದ ಒಂದು ಸಂತೋಷದಿಂದ ಕೂಡಿರ್ತಕ್ಕಂಥ ಸಂದರ್ಭವು ಬರುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಈ ಒಂದು ವರ್ಷದಲ್ಲಿ ಆಸ್ತಿಯ ಖರೀದಿಯಿಂದ ಒಂದು ಆರ್ಥಿಕವಾಗಿರ್ತಕ್ಕಂಥ ಒಂದು ಜೀವನ ಸುಧಾರಿಸುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಕರ ರಾಶಿಯವರ ಈ ಸಾಡೆ ಸಾತಿಯ ಮುಕ್ತಿಯಿಂದ ಆಗ್ತಕ್ಕಂಥ ಲಾಭಗಳು, ಸಾಕಷ್ಟು ಲಾಭಗಳು ಈ ಮಕರ ರಾಶಿಯವರಿಗೆ ಮೇ ತಿಂಗಳ ನಂತರದಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಮೀನರಾಶಿಯಲ್ಲಿರ್ತಕ್ಕಂಥ ರಾಹುವಿನ ಒಂದು ಬಲ, ಶನಿಯ ಬಲ ಮತ್ತು ಶುಕ್ರನ ಬಲ, ಬುಧನ ಬಲದಿಂದ ಸಾಕಷ್ಟು ಲಾಭಗಳನ್ನು ತಂದುಕೊಡ್ತಕ್ಕಂಥ ಒಂದು ಸಂದರ್ಭ ಈ ಮಕರ ರಾಶಿಯವರಿಗೆ ಈ ಮೇ ತಿಂಗಳಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಖಚಿತವಾಗಿ ವಾಹನದ ಒಂದು ಯೋಗ ಅಥವಾ ಮನೆಯ ಒಂದು ಯೋಗ ಅಥವಾ ಸೈಟ್ ತೆಗೆದುಕೊಳ್ತಕ್ಕಂಥ ಸಂದರ್ಭ ಒದಗಿಕೊಂಡು ಬರುತ್ತೆ ಅಂತೇಳಿ ಹೇಳ್ಬೋದು. ಒಂದೇ ಸುಸಂದರ್ಭ ಮೇ 14ರ ನಂತರ ಈ ಮಕರ ರಾಶಿಯವರಿಗೆ ಖಚಿತವಾಗಿ ಒಂದು ಯೋಗ ಅಂತ ಏನು ಹೇಳ್ತೀವಿ, ಆ ಯೋಗ ಶನೇಶ್ವರನ ಬಲದಿಂದ ಖಚಿತವಾಗಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗೆ ಆರೋಗ್ಯದ ವಿಚಾರವಾಗಿ ಬಂದಾಗ ಸಾಕಷ್ಟು ಹಿಂದಿನ ವರ್ಷ 2024ರಲ್ಲಿ ಸಾಕಷ್ಟು ನಷ್ಟಗಳನ್ನು ಆರೋಗ್ಯದ ವಿಚಾರದಲ್ಲಿ ಈ ಮಕರ ರಾಶಿಯವರು ಅನುಭವಿಸಿರ್ತಾರೆ. ಆ ಆರೋಗ್ಯದ ವಿಚಾರವಾಗಿ ಅದರಿಂದ ಎಲ್ಲ ಆಚೆ ಬಂದು ಒಳ್ಳೆಯ ಆರೋಗ್ಯವನ್ನು, ಒಳ್ಳೆಯ ಪೌಷ್ಟಿಕ ಆಗಿರ್ತಕ್ಕಂಥ ಒಂದು ಶರೀರ ಅಂತ ಏನು ಹೇಳ್ತೀವಿ, ಆ ಒಂದು ಶರೀರವನ್ನು, ಆ ಒಂದು ಆರೋಗ್ಯ ಭರಿತವಾಗಿರ್ತಕ್ಕಂಥ ಒಂದು ದೇಹವನ್ನು ಈ ಒಂದು ಸಂದರ್ಭದಲ್ಲಿ ಮೇ ತಿಂಗಳಿಂದಲೇ ಅವರು ನೋಡ್ಬೋದು. ಕಾರಣ, ಇಷ್ಟು ದಿನ ಅವರಿಗೆ ಆಗಿರ್ತಕ್ಕಂಥ 24ರ ಒಳಗಡೆ ಸಾಡೆ ಸಾತಿಯ ಒಂದು ಪ್ರಭಾವದಿಂದ ಸಾಕಷ್ಟು ಕಷ್ಟ ನಷ್ಟಗಳನ್ನು, ಆರೋಗ್ಯದ ಸಮಸ್ಯೆಗಳನ್ನು ಮತ್ತು ಅವಮಾನಗಳನ್ನು ಸಾಕಷ್ಟು ಅನುಭವಿಸಿರ್ತಾರೆ. ಇದಕ್ಕೆಲ್ಲ ಪರಿಹಾರ ಅಂದರೆ ಮೇ 14 ನಂತರದಲ್ಲಿ ಇವೆಲ್ಲ ಸಮಸ್ಯೆಯಿಂದ ಖಚಿತವಾಗಿ ಆಚೆ ಬಂದು ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ವಾಹನ ಅಥವಾ ಮನೆಯ ಯೋಗ, ಸೈಟ್ ತೆಗೆದುಕೊಳ್ತಕ್ಕಂಥ ಯೋಗ ಖಚಿತವಾಗಿ ಆಗುತ್ತೆ. ಹಾಗಾಗಿ ಯಾರೆಲ್ಲ ಮಕರ ರಾಶಿಯಲ್ಲಿ ಇಷ್ಟು ದಿನ ಕಷ್ಟಗಳನ್ನು ಅನುಭವಿಸಿದ್ದಾರೆ, ಈ ಮೇ 14 ನಂತರ ಗುರುವಿನ ಒಂದು ಬದಲಾವಣೆಯಿಂದ ಖಚಿತವಾಗಿ ನಿಮಗೆ ಆ ಶನೇಶ್ವರ ಭಗವಂತನ ಆಶೀರ್ವಾದದಿಂದ ಒಂದು ವಾಹನ, ಮನೆಯ ಯೋಗ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಯಾರೆಲ್ಲ 24ರ ಒಳಗೆ ತುಂಬ ಕಷ್ಟಗಳನ್ನು ನೋಡಿದ್ದೀರಾ, ಈ ಮಕರ ರಾಶಿಯವರು 25 ಮೇ ನಂತರದಲ್ಲಿ ಒಳ್ಳೆಯ ಆರ್ಥಿಕ ಅಭಿವೃದ್ಧಿ ಮತ್ತು ಕೆಲಸದ ವಿಚಾರದಲ್ಲಿ ಒಳ್ಳೆಯ ಲಾಭಗಳನ್ನು ಸಹ ಈ ಒಂದು ಸಮಯದಲ್ಲಿ ಖಚಿತವಾಗಿ ಕಾಣ್ತಾರೆ. ಕಾರಣ, ಮೀನರಾಶಿಯಲ್ಲಿರ್ತಕ್ಕಂಥ ಒಂದು ಶುಕ್ರನ ಪ್ರಭಾವ ಉಚ್ಚ ಸ್ಥಾನದಲ್ಲಿ ಮೀನರಾಶಿಯಲ್ಲಿ ಶುಕ್ರನ ಒಂದು ಬಲ ಮತ್ತು ಅದರ ಜೊತೆ ಇರ್ತಕ್ಕಂಥ ಶನಿ ಮತ್ತು ಬುಧನ ಒಂದು ಬಲದಿಂದ ಒಳ್ಳೆಯ ಆರ್ಥಿಕವಾಗಿ ಲಾಭವನ್ನು ಈ ಮಕರ ರಾಶಿಯವರು ಮೇ 14 ನಂತರ ಪಡೀತಾರೆ. ಅದೇ ರೀತಿಯಲ್ಲಿ ಶನಿ ಆ ಮೀನರಾಶಿಯಲ್ಲಿರೋದ್ರಿಂದ ಆ ಶನಿಯ ಬಲದಿಂದ ಆಗ್ತಕ್ಕಂಥ ಒಂದು ಲಾಭ ಅಂದರೆ ಗುರುವಿನ ಬಲ ಇಲ್ಲ ಅಂದ್ರೂ ಈ ಮಕರ ರಾಶಿಯವರಿಗೆ ಶನಿಯ ಬಲ ತುಂಬ ಚೆನ್ನಾಗಿರೋದ್ರಿಂದ ಈ ಒಂದು 2.5 ವರ್ಷಗಳ ಕಾಲ ಈ ಮೀನರಾಶಿಯಲ್ಲಿರ್ತಕ್ಕಂಥ ಶನಿಯ ಒಂದು ಬಲದಿಂದ ಈ ಮಕರ ರಾಶಿಯವರಿಗೆ ಒಳ್ಳೆಯ ಒಂದು ಧೈರ್ಯ ಅಂತ ಹೇಳಿದರೆ ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದರೂ ಮುನ್ನುಗ್ಗಬಹುದಕ್ಕಂಥ ಒಂದು ಸಮಯ ಈ ಶನಿಯ ಒಂದು ಧೈರ್ಯದಿಂದ ಇವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಮಕರ ರಾಶಿಯವರಿಗೆ ಸಾಕಷ್ಟು ಶುಭ ಫಲಗಳು ಮೇ 14ರ ನಂತರ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಈಗ ಈ 24ರವರೆಗೆ ಯಾರೆಲ್ಲ ಕಷ್ಟಗಳನ್ನು ಅನುಭವಿಸ್ತಾರೆ, ಈ ಮೇ 14ರ ನಂತರದಲ್ಲಿ ಈ ಮಕರ ರಾಶಿಯವರ ಆಟ ಇಲ್ಲಿಂದ ಪ್ರಾರಂಭ ಆಗುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ಗ್ರಹಗಳ ಒಂದು ಬಲ ತುಂಬ ಚೆನ್ನಾಗಿರೋದ್ರಿಂದ ಒಂದು ಗುರುವಿನ ಒಂದು ಬಲ ಬದಲಾವಣೆ ಷಷ್ಠ ಸ್ಥಾನಕ್ಕೆ ಮಿಥುನ ರಾಶಿಯಲ್ಲಿ ಆ ಗುರು ಬದಲಾವಣೆ ಆಗ್ತಾನೆ. ಆದರೂ ಮುಂದಿನ ನಂತರ ನವೆಂಬರ್ ತಿಂಗಳ ನಂತರದಲ್ಲಿ ತಿರ್ಗಾ ಗುರು ಕಟಕ ರಾಶಿಗೆ ಬಂದಾಗ ಈ ಮಕರ ರಾಶಿಗೆ ಗುರುವಿನ ಬಲ ಸಿಗುತ್ತೆ. ಆದರೂ ಸಹ ಗುರುವಿನ ಬಲ ಸಿಕ್ಕಿದಾಗ ನವೆಂಬರ್ ನಂತರದಲ್ಲಿ ಹೊಸ ಮನೆಯ ಒಂದು ಸೈಟನ್ನು ತೆಗೆದುಕೊಂಡಿದ್ದಲ್ಲಿ ಮನೆಯ ಒಂದು ಪ್ರಾರಂಭಕ್ಕೆ ಬುನಾದಿ ಆಗ್ತಕ್ಕಂಥ ಒಂದು ಸಂದರ್ಭ ಖಚಿತವಾಗಿ ಈ ಮಕರ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಆ ಒಂದು ಬದಲಾವಣೆ ಆಗ್ತಕ್ಕಂಥ ಸಂದರ್ಭಗಳು ಸಾಕಷ್ಟು ಇದೆ. ಅಂದರೆ ಈ ಒಂದು ಸಮಯದಲ್ಲಿ ಮೇ 14ರ ನಂತರದಲ್ಲಿ ಸೈಟನ್ನು ತೆಗೆದುಕೊಂಡಿದ್ದಲ್ಲಿ ನವೆಂಬರ್ ತಿಂಗಳಲ್ಲಿ ಗುರುವಿನ ಒಂದು ಬದಲಾವಣೆ, ಗುರುವಿನ ಬಲ ಬರೋದ್ರಿಂದ ಒಂದು ಮನೆಯನ್ನು ಕಟ್ತಕ್ಕಂಥ ಒಂದು ಯೋಗ ಈ ಒಂದು ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಗುರುವಿನ ಬಲ ಸಿಗುತ್ತೆ, ಜೊತೆಯಲ್ಲಿ ಶನಿಯ ಬಲ ಸೇರಿದಾಗ ಇಬ್ಬರ ಒಂದು ಬಲದಿಂದ, ಒಂದು ಆಶೀರ್ವಾದದಿಂದ ಈ ಮಕರ ರಾಶಿಗೆ ಬೇಕಾಗಿರ್ತಕ್ಕಂಥ ಒಂದು ಧೈರ್ಯ ಸಾಹಸಗಳೆಲ್ಲ ಸಿಗೋದ್ರಿಂದ ಒಂದು ಒಳ್ಳೆಯ ವಾತಾವರಣ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ, ಮಕ್ಕಳ ವಿಚಾರದಲ್ಲಿ ನೆಮ್ಮದಿಯ ವಾತಾವರಣ, ಕುಟುಂಬದಲ್ಲಿ ಒಳ್ಳೆಯ ಸೌಖ್ಯ, ಶುಭ ಫಲಗಳು ಆಗ್ತಕ್ಕಂಥ ಸಂದರ್ಭಗಳು ಈ ಮಕರ ರಾಶಿಯವರಿಗೆ ಈ ಮೇ ತಿಂಗಳಲ್ಲಿ ನೆರವೇರುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಯಾರೆಲ್ಲ ಮಕರ ರಾಶಿಯಲ್ಲಿ ಜನಿಸಿದ್ದಾರೋ ಅವರೆಲ್ಲ ಹಿಂದಿನ ವರ್ಷದಲ್ಲಿ ನೋಡಿರ್ತಕ್ಕಂಥ ಕಷ್ಟ ನಷ್ಟಗಳಿಗೆ ವಿದಾಯವನ್ನು ಹೇಳಬಹುದು ಅಂತೇಳಿ ಹೇಳಬಹುದು. ಈ ಮೇ ತಿಂಗಳ 14ರ ನಂತರ ನಿಮ್ಮ ಆಸೆಗಳು ನೆರವೇರ್ತಕ್ಕಂಥ ಒಂದು ಸಮಯ ಖಚಿತವಾಗಿ ನಿಮ್ಮ ಮುಂದೆ ಇದೆ ಅಂತೇಳಿ ಹೇಳಬಹುದು. ಹಾಗಾಗಿ ಮಕರ ರಾಶಿಯವರು ತುಂಬ ಸಂತೋಷವನ್ನು ಪಡ್ತಕ್ಕಂಥ ಒಂದು ಸಂದರ್ಭ ನಿಮ್ಮ ಮುಂದೆ ಮೇ 14ರ ನಂತರ ಸಿಗುತ್ತೆ. ನಿಮಗೆ ಬೇಕಾಗಿರ್ತಕ್ಕಂಥ ಆಸ್ತಿ ಅಂದರೆ ಮನೆ, ಸೈಟು, ವಾಹನ ಇವೆಲ್ಲ ತೆಗೆದುಕೊಳ್ತಕ್ಕಂಥ ಒಂದು ಯೋಗ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಮುಂದಿನ ವಿಚಾರದಲ್ಲಿ ಇನ್ನು ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡೋಣ. ನಮಸ್ಕಾರ, ಒಳ್ಳೆಯದಾಗಲಿ.